Doctor Satya.
ಯಾಕಮ್ಮ ಹಿಂಗಾಡ್ತೀಯ?
Doctor Satya.
ಯಾಕಮ್ಮ ಕಿರ್ಚಾಡ್ತೀಯ?
Hey, doctor.
ನಾನೇ ಡಾಕ್ಟರ್ ಸತ್ಯ.
ವಾ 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 ವಾ.
ಪೇಷಂಟ್ ಬರ್ತಾರೆ ನಿತ್ಯ.
ವಾ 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 ವಾ.
ಈ ಊರಿಗೆ ನಾನೇ ಅಗತ್ಯ ಅಗತ್ಯ ಅಗತ್ಯ. ಪೇಷಂಟ್ ಬರ್ಲಿ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆ ಹೇಗೂ ಅರಿಯಲಾರೆ, ಮರೆಯಾಗಿ ಹೋಗಲಾರೆ.
ಡಾಕ್ಟ್ರೇ, ಡಾಕ್ಟ್ರೇ,
ಏನಾಗಿದೆ? ಏನಾಗಿದೆ? ಆ ಏನಾಗಿದೆ? ಆ
ಮೆತ್ತಗ್ ಮಾತಾಡಿ ಡಾಕ್ಟ್ರೇ, ಕಿವಿ ನೋವು. ಏ ಕಣ್ಣ ಕಣ್ಣಲ್ಲ, ಕಿವಿ ನೋವು ಡಾಕ್ಟ್ರೇ, ಕಿವಿ ನೋವು, ಕಿವಿ ನೋವ್ತಾ ಇದೆ.
ಅಷ್ಟೇನಾ? ನಾನೆಲ್ಲ ನಿಂಗೆ ಕಿವಿ ನೋವು ಅನ್ಕೊಂಡಿದ್ದೆ.
ನಿಜವಾಗ್ಲೂ ಕಿವಿ ನೋವು ಡಾಕ್ಟ್ರೇ,
ಆ
ಕಿವಿ ನೋವು,
ಆ
ಕಿವಿ ನೋವು, ಕಿವಿ ನೋವು ಡಾಕ್ಟ್ರೇ, ಕಿವಿ ನೋವು.
ಅಷ್ಟೇ ತಾನೆ? ಕಿವಿ ನೋವು ಅಂತ ಮೆತ್ತಗೆ ಹೇಳ್ಬೇಕಣಯ್ಯ. ಅದೇನು ಒಳ್ಳೆ ಹಣ್ಣದ ಹಣ್ಣು ಅನ್ನೋ ತರ ಮಾತಾಡ್ತಿದ್ಯಾ? ಸರಿ,
Hey, y'all, come look at this.
ಏನಾಯ್ತು ಡಾಕ್ಟ್ರೆ?
ನಂಗೆ ನೀನ್ ಚೆನ್ನಾಗಿರ್ಬೇಕು.
ಎಲ್ರಿಗೂ ನೀವು ನೀವು ಚೆನ್ನಾಗಿರ್ಲಿ ನೀವು ಚೆನ್ನಾಗಿರ್ಲಿ ಅಂತ ಬಯಸಿದ್ರೆ, ನೀವು ಚೆನ್ನಾಗಿರ್ಲಿ ಅಂತ ನಿಮ್ಮನ್ ಬಯಸೋರು ಯಾರು ಸರ್?
ಅವರು
ಯಾರು?
ಗುರು ಸರ್.
ಅದಿರ್ಲಿ, ಕಿವಿ
ತಮಟೆ ಒಡೆದೋಗಿದೆ.
ತಮಟೆ ಹೊಡಿಬೇಕಾ?
ಹಾ. ಡಾಕ್ಟರ್ ನಾನಾ ನೀನಾ? ಹೋಗು. ಮುಂದೆ ನೋಡ ಮರ.
ಡಾಕ್ಟ್ರೆ, ಏನ್ ಏನ್ ಮಾಡ್ತಾ ಇದ್ರಿ ಡಾಕ್ಟ್ರೆ?
ಏಯ್, ನಿನ್ನಂತವ್ರನ್ನ ದಿನಕ್ಕೆ ನೂರ್ ಜನ ನೋಡ್ತೀನೋ ನಾನು.
ಡಾಕ್ಟ್ರೆ, ಒಳ್ಳೆ ಮೆಕ್ಯಾನಿಕ್ ತರ ಟ್ರೀಟ್ ಮಾಡ್ತಿದ್ರಲ್ಲ ಡಾಕ್ಟ್ರೆ. ನನ್ ಮಷಿನ್ ಅಲ್ಲ, ಮನುಷ್ಯ.
ಏಯ್, ನಾನು ಎಂ ಬಿ ಬಿ ಎಸ್ ಓದಿ ಡಾಕ್ಟರ್ ಆದವನು, ಯಾವ್ದೋ ಎಂ ಎ ಬೋಲ್ಸಿ ಡಾಕ್ಟರ್ ಆದವನಲ್ಲ. ಸುಮ್ಮನೆ.
ಅಯ್ಯೋ ಕಬಡ್ಡಿ.
ನೆಕ್ಸ್ಟ್.